ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆಯೇ ನಾವು ಸಹ ಚೆನ್ನಾಗಿದ್ದೀವಿ. ಲಾಸ್ಟ್ ಸಂಡೇ ನಾನು ಟೆಂಪಲ್ಗೆ ಹೋಗಿದ್ವಿ. ಯಾವ ಟೆಂಪಲ್ ಅಂತ ಹೇಳಿದ್ರೆ, ಇವಾಗಂತೂ ತುಂಬಾ ಹೆಸರುವಾಸಿಯಾಗಿರೋ ಟೆಂಪಲ್ ಇದು ಕಾಟೇರಮ್ಮ ಟೆಂಪಲ್. ಕಾಟೇರಮ್ಮ ಟೆಂಪಲ್ ಬಂದು ಹೊಸಕೋಟೆ ಹತ್ರ ಇದೆ. ಇದು ಬಂದು ಆಲಪ್ನಹಳ್ಳಿ ಮತ್ತು ಉಪ್ಪಾರಹಳ್ಳಿ ಗ್ರಾಮದಲ್ಲಿದೆ. ಇದು ಬ್ಯಾಂಗ್ಳೂರಿಂದ ನಲವತ್ತು ಕಿಲೋಮೀಟರ್ ದೂರ ಆಗುತ್ತೆ. ಟ್ರಾಫಿಕ್ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ, ಇಲ್ಲಾಂದರೆ ಬೇಗನೆ ಬರ್ಬೋದು. ನಾವು ಹೋಗಿ ಫಸ್ಟು ಅಲ್ಲೊಬ್ರು ಅಜ್ಜಿ ಇದ್ದರು, ಅವ್ರ ಹತ್ರ ಎಲ್ಲ ಕೇಳಿದ್ವಿ. ಅವ್ರು ಹೇಳಿದ್ರು ಇದು ಬಂದು ಕಾಟೇರಮ್ಮನ ಮೂಲ ಸ್ಥಾನ, ಇಲ್ಲಿನೂ ಪೂಜೆ ಮಾಡಿ ನೆಕ್ಸ್ಟು ನೀವು ಹೊಸಕೋಟೆ ಕಂಬಳಿಪುರದ ಹತ್ರ ಇರೋ ಟೆಂಪಲ್ಗೆ ಹೋಗಿ ಅಂತ ಹೇಳಿದ್ರು. ಇಲ್ಲಿ ಬಂದು ಬಲಿ ಪೀಠ ರಕ್ತ ಕಾಟೇರಮ್ಮ ಅಂತಲೇ ಕರೀತಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಾವೇನಾದರೂ ಹರಕೆ ಮಾಡಿಕೊಂಡು ಕಾಟೇರಮ್ಮಂಗೆ ಈ ಕೋಳಿ ಈ ಥರ ಏನಾದರೂ ರಕ್ತನ ಕೊಟ್ಟರೆ ತುಂಬಾ ಒಳ್ಳೆಯದಂತೆ ಇಲ್ಲಿ ಅಂತ ಹೇಳ್ತಾರೆ. ಪುರಾಣಗಳು ಹೇಳೋದು ಸತ್ಯ ಆಗಿರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾವು ಅದನ್ನು ನಂಬಬೇಕು. ನೆಕ್ಸ್ಟ್ ಇಲ್ಲಿ ನಾವು ಆ ಅಜ್ಜಿ ಹತ್ರ ಕಾಯಿನ ತೊಗೊಂಡ್ವಿ. ಇಲ್ಲಿ ಒಳಗಡೆ ಯಾವುದೇ ರೀತಿ ಕಾಯಿ ಕೊಡಲ್ಲ, ನಾವೇನೇ ಕಾಯಿ ತೊಗೊಂಡು ಬಂದು ಇಲ್ಲಿ ಗರ್ಭಗುಡಿಗೆ ಕೊಟ್ಟರೆ ಅವರು ಅರ್ಚಕರು ಕಾಯಿನ ದೇವ್ರ ಹತ್ರ ಇಟ್ಟು ಮಂತ್ರಿಸಿ ಕೊಡ್ತಾರೆ. ಮಂತ್ರಿಸಿ ಕೊಟ್ಟಾದಮೇಲೆ ನಾವು ಅದನ್ನು ತೊಗೊಂಡೋಗಿ ಆ ದೇವಸ್ಥಾನದ ಸುತ್ತ ಒಂಬತ್ತು ಸುತ್ತು ಸುತ್ತಿ ನೆಕ್ಸ್ಟು ತೊಗೊಂಡೋಗಿ ನಾವು ಮರಕ್ಕೆ ಕಾಯಿನ ಕಟ್ಟಬೇಕು. ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿತ್ತು, ಆಲ್ರೆಡಿ ಪೂಜೆ ಎಲ್ಲ ಸ್ಟಾರ್ಟ್ ಆಗಿತ್ತು. ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ನಡೀತಾ ಇತ್ತು. ನೋಡಿ ಆಲ್ರೆಡಿ ಇದು ಬಂದು ಕಾಟೇರಮ್ಮ ತಾಯಿ, ಕಾಟೇರಮ್ಮ ತಾಯಿ ದೇವಸ್ಥಾನ, ರಕ್ತ ಕಾಟೇರಮ್ಮ ಅಂತಲೇ ಹೇಳ್ತಾರೆ ಇದನ್ನು. ತುಂಬಾ ಹೆಸರುವಾಸಿ ಆಗಿರೋ ದೇವಸ್ಥಾನ ಅಂತಲೇ ಹೇಳ್ಬೋದು. ನಮ್ಮ ಕಷ್ಟಗಳನ್ನು ನಾವು ಬಂದು ಇಲ್ಲಿ ದೇವ್ರ ಹತ್ರ ಹೇಳ್ಕೊಂಡ್ರೆ ಬೇಗನೆ ಪರಿಹಾರ ಆಗುತ್ತೆ ಅಂತ ಇಲ್ಲಿ. ಅಷ್ಟೇ ಅಲ್ಲ, ನಿಂಬೆಹಣ್ಣು ಸಹ ಮಂತ್ರಿಸಿ ಕೊಡ್ತಾರೆ, ನಾವು ಅದನ್ನು ಮನೆಗೆ ತೊಗೊಂಡೋಗಿ ಇಟ್ಕೊಬೋದು. ನಾವು ಬಂದಿದ್ದು ಹೊಸಕೋಟೆ ಕಂಬಳಿಪುರದ ಹತ್ರ ಇರೋ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ನೋಡಿ, ನಮಗೆ ಗೊತ್ತಿಲ್ಲದೆ ಕಾಟೇರಮ್ಮ ದೇವಸ್ ಈ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದ್ವಿ. ನಿಜವಾಗ್ಲೂ ನಮಗೆ ಗೊತ್ತೇ ಇಲ್ಲ ಈ ದೇವಸ್ಥಾನಕ್ಕೆ ಬರಬೇಕು ಅಂತ, ದೇವಿನೇ ಕರೆಸ್ಕೊಂಡ್ರು ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ನಿಂಬೆ ಹಣ್ಣೆಲ್ಲ ಮಂತ್ರಿಸಿ ಕೊಯ್ದು ಅದನ್ನು ದೃಷ್ಟಿ ತೆಗಿತಾರೆ. ನೆಕ್ಸ್ಟ್ ಇಲ್ಲಿ ಬಂದರೆ ನೋಡಿ, ಇಲ್ಲಿ ಒಂದು ದೇವಸ್ಥಾನ, ಪಕ್ಕದಲ್ಲೇ ಒಂದು ಗುಡಿ ಇದೆ. ಹಾಗೇನೆ ಕಾಟೇರಮ್ಮ ದೇವಿ ಎಲ್ಲಿರ್ತಾರೆ ಅಲ್ಲಿ ಮುನೇಶ್ವರ ಸ್ವಾಮಿನೂ ಇರ್ತಾರೆ ಅಂತ ಕೇಳಿದ್ದೀನಿ. ಹಾಗೇನೆ ಇಲ್ಲಿ ಹಿಂದೆ ಹೋದರೆ ಮುನೇಶ್ವರ ದೇವಸ್ಥಾನ ಇದೆ. ಅಲ್ಲೂ ಸಹ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಇಲ್ಲಿ ಪ್ರಸಾದನ ಕೊಡ್ತಾಯಿದ್ರು. ಪ್ರಸಾದನ ತಗೊಂಡು ನಾವು ಸ್ವಲ್ಪ ಹೊತ್ತು ಇಲ್ಲಿ ಕೂತಿದ್ದು. ನೆಕ್ಸ್ಟು ನಾವು ಹೊಸಕೋಟೆ ಕಂಬಳಿಪುರದ ಹತ್ರ ಇರೋ ಕಾಟೇರಮ್ಮ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಹೊರಟ್ವಿ. ಹೋಗೋಷ್ಟರಲ್ಲಿ ಅಜ್ಜಿ ಹತ್ರ ಹೋಗಿ ಕೇಳಿದ್ವಿ. ಅಲ್ಲಿ ಒಬ್ಬರು ಅಜ್ಜಿ ಇದ್ದರು, ಅವರನ್ನು ಕೇಳಿದ್ವಿ, ಇಲ್ಲಿ ಕಾಯಿನ ಕಟ್ಟಿದ್ದೀವಿ ಅಲ್ವಾ, ಅಲ್ಲೂ ಕಾಯಿನ ಕಟ್ಬೋದಾ ಅಂತ ಕೇಳಿದ್ವಿ. ಹಾಂ, ಪರವಾಗಿಲ್ಲ, ಇಲ್ಲಿ ಕಟ್ಟಿದ್ರು ಪರವಾಗಿಲ್ಲ, ಅಲ್ಲೂ ಹೋಗಿ ಕಟ್ಬೋದು, ನಿಮ್ಮ ಕಷ್ಟಗಳನ್ನ ನೆರವೇರಿಸ್ತಾರೆ ತಾಯಿ ಅಂತ ಹೇಳಿದ್ರು. ಆವಾಗ ನಾವು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಡೋಷ್ಟರಲ್ಲಿ ಹೊಸಕೋಟೆ ಹತ್ರ ಕಂಬಳಿಪುರ ಟೆಂಪಲ್ಗೆ ಇಲ್ಲಿಂದ ಎರಡು ಕಿಲೋಮೀಟರ್ ಎರಡು ಕಿಲೋಮೀಟರ್ ಆಗುತ್ತೆ. ಅಲ್ಲಿಗೆ ಹೊರಟ್ವಿ ನಾವು. ಹೊರಡೋಷ್ಟರಲ್ಲಿ ಅಲ್ಲಿ ಹನ್ನೆರಡು ಗಂಟೆಯಿಂದ ಒಂದು ಗಂಟೆವರೆಗೆ ಸ್ವಲ್ಪ ಕ್ಲೋಸ್ ಇರುತ್ತಂತೆ ದೇವಸ್ಥಾನ. ಅದಕ್ಕೋಸ್ಕರ ನಾವು ಲೇಟ್ ಮಾಡಿಕೊಂಡೇ ಹೊರಟ್ವಿ. ಇಲ್ಲೂ ಸ್ವಲ್ಪ ಹೊತ್ತು ಕೂತಿದ್ದು, ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಇಲ್ಲಿಗೆ ಫೈನಲಿ ಬಂದ್ವಿ. ನೋಡಿ, ದೇವಸ್ಥಾನ ನೋಡಿದ್ರೇ ತುಂಬಾ ಮೈಯೆಲ್ಲ ಒಂಥರ ಏನೋ ಅನಿಸುತ್ತೆ, ಅಷ್ಟು ಶಕ್ತಿ ಅಂತಲೇ ಹೇಳ್ಬೋದು ತಾಯಿ. ಅಲ್ಲಿರೋ ಕಾಳಿಕಾ ದೇವಿ ವಿಗ್ರಹ ಆಗಲಿ ಎಲ್ಲ ತುಂಬಾ ವಿಶೇಷವಾಗಿದೆ. ಸಾನ್ವಿ ಮತ್ತು ಅವರಪ್ಪ ನಾನು ಪಾಪು ಕರ್ಕೊಂಬರೋಷ್ಟರಲ್ಲಿ ಆಲ್ರೆಡಿ ಹೊರಟರು. ನೋಡಿ, ಇಲ್ಲಿರೋದು ಮುನೇಶ್ವರ. ಇಲ್ಲಿಂದ ಬಂದು ನಾವು ಹರಕೆಕಾಯಿ ನೂರೈವತ್ತು ರೂಪಾಯಿ, ದರ್ಶನಕ್ಕೆ ಐವತ್ತು, ದರ್ಶನ ಹಾಗೂ ವಿಶೇಷ ದರ್ಶನ ಎಲ್ಲ ಸಹ ಇಲ್ಲಿ ತೊಗೊಬೋದು. ನಾವು ಹೋಗಿ ಫಸ್ಟು ಇಲ್ಲಿ ಎಲ್ಲ ವಿಚಾರಿಸಿದ್ವಿ. ವಿಚಾರಿಸಾದ್ಮೇಲೆ ಹೇಳಿದ್ರು, ಇಲ್ಲಿಂದ ಡೈರೆಕ್ಟ್ ಒಳಗಡೆ ಹೋಗಬೇಕು ಅಂದರೆ ವಿಶೇಷ ಚೀಟಿ ಇರುತ್ತೆ, ತಗೊಳ್ಳಿ ಅಂತ ಹೇಳಿದ್ರು. ಹಾಗೆಯೇ ಕಾಯಿನ ತೊಗೊಂಡು ದೇವಸ್ಥಾನದೊಳಗಡೆನೇ ಹೋಗಬೇಕು. ಅಲ್ಲಿಗೆ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಒಳಗಡೆ ಫೋಟೋಸ್ ಎಲ್ಲ ತೆಗಿಯೋಕ್ಕೆ ಬಿಡಲಿಲ್ಲ. ನೋಡಿ, ಇದು ಬಂದು ಕಾಳಿಕಾ ದೇವಿ. ಇಲ್ಲಿ ಹೋಮ ಎಲ್ಲ ನಡೆಯುತ್ತಂತೆ. ಇಲ್ಲಿ ಹೋಮ ಉಂಡೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ದೇವರಿಗೆ ಬೆಲ್ಲದ ದೀಪ ಹಾಗೇನೆ ನಿಂಬೆ ಹಣ್ಣಿನ ದೀಪ ಎಲ್ಲ ಪೂಜೆ ಮಾಡ್ತಾರೆ. ಇಲ್ಲಿ ಬಂದು ದೇವಿಗೆ ಬೀಗಗಳೆಲ್ಲ ಹಾಕಿರ್ತಾರೆ. ಏನಕ್ಕೆ ಬೀಗ ಎಲ್ಲ ಹಾಕ್ತಾರೆ ಅಂದರೆ, ಶತ್ರುಗಳ ಬಾಯಿಗೆ ಬೀಗ ಹಾಕಬೇಕು ಅನ್ನೋ ಉದ್ದೇಶಕ್ಕೆ. ನಾವು ಅಂದ್ಕೊಂಡು ಅಲ್ಲಿ ಬೀಗನ ಹಾಕಿದ್ರೆ ಅವರು ಯಾವುದೇ ರೀತಿ ಶತ್ರುಗಳು ನಮ್ಮ ಮೇಲೆ ಹಾಗೆ ಸಾಧಿಸೋದು ಈ ಥರ ಏನೂ ಮಾಡಲ್ವಂತೆ. ಇಲ್ಲಿಗೆ ಒಂದು ಸಲ ಬಂದು ನಾವು ಹರಕೆ ಕಾಯಿನ ಕಟ್ಟಿ ಹೋದರೆ ಅಷ್ಟು ವಿಶೇಷ ಏನೂ ಇಲ್ಲ. ಹಾಗೆಯೇ ಒಂಬತ್ತು ಬಾರಿ ಬಂದು ಇಲ್ಲಿ ಹರಕೆ ಕಾಯಿನ ಕಟ್ಟಿ ಹೋಗಬೇಕು. ನೆಕ್ಸ್ಟು ಅಲ್ಲಿ ಕಾಯಿನ ತೊಗೊಂಡ್ಮೇಲೆ ನಮಗೆ ಒಂದು ಚೀಟಿನ ಕೊಡ್ತಾರೆ. ಆ ಚೀಟಿನ ತಗೊಂಡು ಮತ್ತು ಅದರಲ್ಲಿ ಮಂತ್ರ ಕೊಟ್ಟಿರ್ತಾರೆ. ನಮ್ಮ ಕಷ್ಟನ ನಾವು ಹೇಳ್ಕೊಂಡ್ರೆ ಅವರು ನಮಗೆ ಆ ಚೀಟಿನ ಕೊಡ್ತಾರೆ. ಆ ಚೀಟಿನ ತಗೊಂಡು ನಾವು ಆ ಚೀಟಿಲಿ ಎಷ್ಟು ಬಾರಿ ಸುತ್ತಬೇಕು, ಹಾಗೇನೆ ಏನು ಮಂತ್ರನ ಹೇಳ್ಕೊಂಡು ಸುತ್ತಬೇಕು ಅನ್ನೋದನ್ನು ಹೇಳ್ತಾರೆ. ಅದನ್ನು ಹೇಳ್ಕೊಂಡು ನಾವು ಎಷ್ಟು ರೌಂಡು ಸುತ್ತುತ್ತೀವಿ ಆಲದ ಮರನ. ಈ ಇಲ್ಲಿ ಎರಡು ಆಲದ ಮರ ಇದೆ. ಈ ಒಂದು ದೇವಿ ಕಾಟೇರಮ್ಮ ಶಕ್ತಿಪೀಠ, ಇನ್ನೊಂದು ಮುನೇಶ್ವರ. ಇದೇ ಆಲದ ಮರದಲ್ಲೇ ದೇವರು ನೆಲೆಸಿರೋದಂತೆ. ನಾವು ಅಲ್ಲಿ ಕೇಳಿದ್ವಿ ಹೋಗಿ, ನಿಮ್ಮ ಮನಸ್ಸಿಂದ ನಿಮ್ಗೆ ಎಷ್ಟು ಸುತ್ತನ್ನ ಸುತ್ತುತ್ತೀರಾ ಅಷ್ಟು ಬೇಗ ನೆರವೇರುತ್ತೆ ಅಂತಲೇ ಹೇಳಿದ್ರು. ಕಾಟೇರಮ್ಮ ತಾಯಿ ನಮಗೆ ಒಲ್ದೇ ಒಲಿತಾರೆ, ನೀವೇನೇ ಕಷ್ಟ ಇದ್ರೂ ಮಾಡ್ಬೋದು ಅಂತ ಹೇಳಿದ್ರು. ನೋಡಿ, ಇಲ್ಲಿ ತುಂಬಾ ಬೀಗಗಳೆಲ್ಲ ಹಾಕಿದ್ದಾರೆ. ತುಂಬಾ ವಿಶೇಷವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ತುಂಬಾ ಪವರ್ ಇದೆಯಂತೆ ಇಲ್ಲಿ. ಮತ್ತು ಇಲ್ಲಿ ಸ್ವಲ್ಪ ಹುಷಾರಾಗಿರಬೇಕು, ಕಳ್ಳತನ ಈ ಥರ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಭಾನುವಾರ ಮತ್ತು ಗುರುವಾರ, ಮಂಗಳವಾರ ವಿಶೇಷ ಪೂಜೆ ಇರುತ್ತೆ. ಹಾಗೆಯೇ ಪ್ರಸಾದನೂ ಇರುತ್ತೆ ಮಧ್ಯಾಹ್ನ, ಅದನ್ನು ಮುಗಿಸ್ಕೊಂಡು ಬರ್ಬೋದು. ಹಾಗೆಯೇ ಅಮಾವಾಸ್ಯೆ ಮತ್ತು ಹುಣ್ಣಿಮೆಲಂತೂ ತುಂಬಾ ರಶ್ ಇರುತ್ತಂತೆ ಈ ದೇವಸ್ಥಾನಗಳಲ್ಲಿ. ಕಾಲಾಕೋದಕ್ಕೂ ಆಗಲ್ಲ, ಅಷ್ಟು ರಶ್ ಇರುತ್ತಂತೆ. ಎಂಥ ಕಷ್ಟನೇ ಇರಲಿ, ಈಗ ಮಕ್ಕಳಾಗಿಲ್ಲ ಅಂದರೆ ಹಾಗೆಯೇ ಈ ಥರ ಎಲ್ಲ ಕಷ್ಟಗಳು ನೆರವೇರುತ್ತೆ. ಇಲ್ಲಿ ನೋಡಿ, ದೇವ್ರದ್ದು ಸೀರೆಗಳೆಲ್ಲ ಮಾರ್ತಾ ಇರ್ತಾರೆ, ಅದನ್ನು ತಗೋಬೋದು. ಮತ್ತು ಇಲ್ಲಿ ನೋಡಿ ಕಾಳಿಕಾ ದೇವಿ. ಈ ದೇವಿಯಂತೂ ಮಕ್ಕಳು ಶ್ರೀ ಕಾಳಿಕಾ ದೇವಿ ಅಂತಲೇ ಇರ್ಬೋದು. ಸ್ಟ್ಯಾಚು ಎಷ್ಟು ದೊಡ್ಡದಾಗಿದೆ ಅಂದರೆ ಮಕ್ಕಳಿಗೆ ನೋಡೋದಕ್ಕೆ ಭಯನೇ ಆಗುತ್ತೆ, ಅಷ್ಟು ದೊಡ್ಡದಾಗಿದೆ. ಇದು ಬಂದು ಸುತ್ತ ಆಲದ ಮರ ಇದೆಯಲ್ವ, ಅಲ್ಲಿರೋ ದೇವ ದೇವತೆಗಳು ಇದು ಮೂಡಿರೋ ದೇವತೆಗಳಂತೆ. ತುಂಬಾ ವಿಶೇಷವಾಗಿದೆ. ನೀವು ಒಂದ್ಸಲ ಹೋಗಿ ಆ ದೇವಿ ಹತ್ರ ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you for watching. Bye.